ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಕೆಲವು ದಿವಸಗಳಿಂದ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ವು. ಆ ವರಮಹಾಲಕ್ಷ್ಮಿಯ ಒಂದು ದೃಶ್ಯ ನೋಡಿ ತುಂಬ ಚೆನ್ನಾಗಿದೆ. ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ತಪ್ಪದೇ ಕೂಡ ಮಾಡ್ತಿದ್ವಿ. ವರಮಹಾಲಕ್ಷ್ಮಿ ಹಬ್ಬದ ಹೇಗೆ ಮಾಡ್ತೀವಿ ಅದೊಂದು ನೋಡಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ತಮ್ಮೆಲ್ಲ ಪ್ರೋತ್ಸಾಹ, ಯಾವ ರೀತಿ ಪ್ರೋತ್ಸಾಹ ಕೊಡಬೇಕು ಅಂದರೆ, ಬೇರೆ ನೀವೇನು ದುಡ್ಡು ಗಿಡ್ಡು ಏನು ಕೊಡಬೇಡಿ, ಯಾವುದೇ ರೀತಿ ದುಡ್ಡನ್ನು ಕೊಡಬೇಡಿ. ಅದಕ್ಕೆ ಏನು ಮಾಡಿ ಅಂತಂದರೆ, ನಿಮ್ಮ ಮೊಬೈಲಲ್ಲಿ ಇರುತ್ತೆ ಯೂಟ್ಯೂಬ್ನಲ್ಲಿ ಬೆಲ್ಲೈಕನ್ನ ಒತ್ತಿ, ಜೊತೆಗೆ ಆಲ್ ಅಂತ ಕೊಡಿ, ಸಬ್ಸ್ಕ್ರಿಪ್ಷನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಹೇಳ್ಬೋದು. ಅದಷ್ಟಲ್ಲದೆ ಲೈಕ್ ಕೊಡಿ ಅಂತ ಹೇಳಿ ಮುಂದಿನ ಒಂದು ವಿಡಿಯೋ ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ.
ಮಂತ್ರಾಕ್ಷತೆಯನ್ನು ಈ ಮನೆ ಕಲಶಕ್ಕೆ ಪೂಜೆ ಮಾಡುವುದು.
ನೋಡಿ, ಈಗ ಮುಂದೆ ವರಮಹಾಲಕ್ಷ್ಮಿ ಹಬ್ಬದ್ದು ಹೇಗೆ ಬರುತ್ತೆ ಅಂತ ತುಂಬ ಚೆನ್ನಾಗಿ ಬರ್ತದೆ ನೋಡಿ.
ತದಂಗತ್ವೇನ ಕಲಶಾರಾಧನಂ ಕರಿಷ್ಯೆ. ಕಲಶ ಪಾತ್ರೆಗೆ ನಾಲ್ಕು ಕಡೆ ಗಂಧಾಕ್ಷತನೆ ಹಾಕಿ ಕೈ ಮುಚ್ಚಿ ಹಿಡಿಯುವುದು.
ಪೂಜೆಗಳು ಎಲ್ಲ ಎಷ್ಟು ಚೆನ್ನಾಗಿ ನಡೀತಾ ಇದೆ. ಬಾಗಿಲಿಂದ ಹಿಡಿದು ನೋಡಿ, ಈಗ ಕೃಷ್ಣನ ಒಂದು ವಿಗ್ರಹ ನೋಡ್ತಾ ಇದ್ದೀರಾ.
ಕಲಶಂ ಗಂಧಾಕ್ಷತಪತ್ರ ಪುಷ್ಪೈಃ ಅಭ್ಯರ್ಚ್ಯ ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾಃ ಸ್ಮೃತಾಃ ಕುಕ್ಷೌ ತು ಸಾಗರಾಃ ಸರ್ವೇ ಸಪ್ತದ್ವೀಪಾ ವಸುಂಧರಾಃ ಋಗ್ವೇದೋಥ ಯಜುರ್ವೇದಃ ಸಾಮವೇದೋ ಹ್ಯಥರ್ವಣಃ ಅಂಗೈಶ್ಚ ಸಹಿತಾಃ ಸರ್ವೇ ಕಲಶಾಂಬುಸಮಾಶ್ರಿತಾಃ ಆಯಾಂತು ದೇವ ಪೂಜಾರ್ಥಂ ಕ್ಷೇಕಾರಕಾಃ.
ಜೊತೆಗೆ ವರಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿದೆ ಅನ್ನೋದು ನೋಡಿ. ವರಮಹಾಲಕ್ಷ್ಮಿ ಹಬ್ಬದ ಒಂದು ಅಲಂಕಾರವನ್ನು ನೋಡ್ತಾ ಇದ್ದೀರಾ ನೋಡಿ. ಪ್ರತಿ ವರ್ಷವೂ ಹೀಗೆ ಇರುತ್ತದೆ. ನಮ್ಮ ಮನೆಯಲ್ಲಿ ಎಲ್ಲ ಭಕ್ಷ್ಯ ಭೋಜನಗಳು, 5 ರೀತಿಯಲ್ಲಿ ಅನ್ನಗಳನ್ನು ಮಾಡ್ತೀವಿ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಇದಷ್ಟೇ ಅಲ್ಲದೆ ನೋಡಿ, ಎಲ್ಲರನ್ನೂ ಮುತ್ತೈದೆಯರನ್ನ ಕರೆದು ಕುಂಕುಮ ಕೊಡ್ತೀವಿ.
ಶಿವಂ ಮೇ ಗಂಗೆ ಯಮುನೆ ಸರಸ್ವತಿ ಶ್ರುತಿಧೃಸ್ತೋಮಕಂ ಸರಿತಾಪರುಷ್ಣಿಯ ಅಸಿಕ್ನಿಯಾ ಮರುದ್ವೃಹೇ ವಿತಸ್ತಯಾ.
ಅಷ್ಟು ತುಂಬ ಚೆನ್ನಾಗಿ ಮಾಡ್ತೀವಿ ನೋಡಿ. ಅಷ್ಟು ಚೆನ್ನಾಗಿರೋದ್ರಿಂದ ನೋಡಿ, ಅಷ್ಟು ವ್ರತ ಆಚರಣೆ ಮಾಡ್ತೀವಿ ಅಂತ ಅಂದರೆ ಪ್ರತಿ ವರ್ಷವೂ ಕೂಡ ಯಾವುದೇ ತಪ್ಪಿಲ್ಲದೇ, ಯಾವುದೇ ವಿಘ್ನ ಆಗದಿದ್ದೇ ನಾವು ನಡೆಸ್ಕೊಂಡು ಅದು ಬರ್ತಾಯಿದ್ದೀವಿ. ಇದು ನನ್ನ ಮಗಳು ಮತ್ತು ನನ್ನ ಹೆಂಡತಿ ಇಬ್ಬರು ಸೇರಿ, ನನಗೇನು ತೊಂದರೆ ಆಗಿದ್ರೂ ಕೂಡ ಇಬ್ಬರು ಸೇರಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಇವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.